ರೆಡ್ಡಿ ಅಣ್ಣ, ರೆಡ್ಡಿ ಅಣ್ಣ, ಮನ್ಯಾಗಿದ್ದೀರಾ?
ಅಣ್ಣ, ಯಾರು ನೀವು? ಯಾರು ಬೇಕಾಗಿತ್ತು? ಎದಕ್ಕೆ ಬಂದಿರಿ ಅಟಿ ತಕ? ಅದೇನು ಮಗಕ ಹಿಂಗ ಮಪ್ಳೆಯರ್ ಹಾಕೊಂಡ್ ಬಂದಿರಿ ಯಾಕ?
ಏ, ರೆಡ್ಡಿ ಹೇಳಿದ್ದಮ್ಮ, ಬಂದು ಕಡಲೆಕಾಯಿ ಮೂಟೆ ಎತ್ಕೊಂಡು ಹೋಗು ಅಂತೇಳಿ ಫೋನ್ ಹಚ್ಚಿದ, ಅದಕ್ಕೆ ಬಂದಿ ಕಣ. ಅವನಿಲ್ಲೇನ? ಬರ್ತೀನಿ ಕಣಣ್ಣ ಅಷ್ಟೊಳಗ ಅಂತಂದ, ಇನ್ನೂ ಬಂದಿಲ್ಲೇನ?
ಓ, ಹೌದೇನಣ್ಣ? 10 ಗಂಟೆಗೆ ಬರ್ತೀನಿ ಅಂದ್ರೆ 9 ಗಂಟೆಗೆ ಬಂದ್ಬಿಟ್ಟಿರಿ. ಸರಿ, ಎತ್ಕೊಂಡು ಎತ್ಕೊಂಡು ಹೋಗೋಣ.
ಏ ಇಲ್ಲಮ್ಮ, 10 ಗಂಟೆಗೆ ಬರ್ತೀನಿ ಅಂತ ಹೇಳಿದಿ. ನಂಗೊಂಚೂರು ಕೆಲ್ಸ ಇತ್ತು, ಅದಕ್ಕೆ ಮನೆ ತಾವು ಇದ್ದಿ ಕಣ. ಸರಿ ಹೋಗಮ್ಮ, ನಾನು ಎತ್ಕೊಂಡು ಹೋಗ್ತೀನಿ. ಚಳಿಯಲ್ಲ, ಏನು ನಿಂತ್ಕಂತ ಈಟೋತು.
ಓ, ಹೌದೇನಣ್ಣ? ಚಳಿ ಭಾಳ ನಡ್ಗಿಸ್ತೈತಿ ಕಣ. ನೀನಾರು ಮಪ್ಳೆಯರ್ ಹಾಕೊಂಡ್ ಬಂದಿ. ನಾನು ಒಳಗೆ ಹೋಗ್ತೀನಿ, ಚಳಿ ಭಾಳ ಐತಿ. ಹ್ಞೂ, ತಗೊಂಡೋರಿ. ಓ ರಾಜ್ಕುಮಾರಪ್ಪ, ನಾನು ಹೇಳ್ದಂಗ ಮಕ್ಕಕ್ಕ ಸ್ವೆಟ್ರ್ ಹಾಕೊಂಡು ಇದು ಮಪ್ಳೆಯರ್ ಹಾಕೊಂಬ ಅಂದಿದ್ದಿ. ಆ ಕ್ಯಾಪ ಯಾವ್ದು ಸಿಕ್ತು ಅಂದ್ಬಿಟ್ಟು ಹಾಕೊಂಬಂದ್ಬಿಟ್ಟು ನೀನು ಅಂತ ಗೊತ್ತೇ ಆಗಕ್ಕಿಲ್ಲ ನೋಡೋಣ. ಪಟಾಪಟ್ ನಾ ಎತ್ಕೊಂಡು ಹೋಗು ಮೂಟಿಯ, ಅನುಮಾನ ಬರುತ್ತಾ, ಬೇಗ ಬೇಗ ಎತ್ಕೊಂಡು ತುಮ್ಕ.
ಹ್ಞೂ ಸರಿ ಕನಕ, ಆಯಿತು. ಪಟ ಪಟ್ ನಾ ತುಂಬ್ಕಂತೀನಿ. ಮೂಟೆಗಳು ಬೇಗ ಬೇಗ ತುಂಬಿಟ್ರ ಆಗ್ಬಿಟ್ರ ತಗೊಂಡು ಹೋಗಿ ಸರಿ ಹೋಗ್ತಾವ.
ನಾನು ಕದ್ದಿರೋದು ನಾನು ಕಚ್ಚಿರೋದು ಅಂತ ಯಾವುದೇ ಕಾರಣಕ್ಕೂ ಗೊತ್ತಾಕಿಲ್ಲ. ಬೆಂಕಿಲತ ಊರು ಊರ್ಕಂಡ್ ಸಾಯ್ತಾಳ. ಇನ್ನೊಂದು ತಾಸು ಬಿಟ್ರೆ ಅವ್ನು ಬರ್ತಾನ. ಅಷ್ಟರಲ್ಲೆಲ್ಲ ಈ ಮೂಟೆಗಳೆಲ್ಲ ಎತ್ತಂಗಡಿ ಮಾಡಿಸ್ಬಿಡ್ತೀನಿ. ಆಮ್ಯಾಗ ಐತಿ ಆಕೀಗ. ಅಣ್ಣ, ಬೇಗ ಬೇಗ ಎತ್ಕೊಂಡು ಹೋಗು, ಭಾಳ ಟೈಮ್ ಇಲ್ಲ. ಆಮ್ಯಾಗ ಬೆಂಕಿಲತ ಬಂದ್ಬಿಟ್ರೆ ಕಷ್ಟ ಆಗ್ಬಿಡುತ್ತಾ. ಆಮ್ಯಾಗ ನಮ್ಮ ಆಯಪ್ಪ ಯಾರಿಗೋ ಹೇಳೋಣ, ಅವ್ನು ಬಂದ್ಬಿಟ್ರೆ ಕಷ್ಟ ಆಗ್ಬಿಡುತ್ತಾ. ಬೇಗ ಬೇಗ ತುಂಬ್ಕೊಂಡು ಓಡೋಗು. ಆಮ್ಯಾಗ ಯಾಕೆ ಬೇಕು, ಓಡು ಓಡು.
ಹ್ಞೂ ಸರಿ ಕನಕ, ಎತ್ಕೊಂಡು ಎತ್ಕೊಂಡು ಹೋಗ್ತಾವ ನೀರು, ಬೇಗ ಬೇಗ ಐತೈತಿ, ತುಂಬ್ಕೊಂಡು ಹೋಗ್ಬಿಡ್ತೀನಿ.
ಹಂಗು ಹಿಂಗು ಬೇಗ ತುಂಬ್ಕೊಂಬಿಟ್ರಲ್ಲ ಅಣ್ಣ. ಫಸ್ಟು ಇಲ್ಲಿಂದ ಒಂಡು ಒಂಡು. ಆಮ್ಯಾಗ ಬೆಂಕಿಲತನ ಕಡೆಯವ್ರು ಬರ್ತಾರ. ಆಮ್ಯಾಗ ಯಾಕೆ ತಗ್ಲಾಕಂದ್ರ ನಮ್ಮ ಮೇಲೆ ಬಂದ್ಬಿಡ್ತಾವ. ಓಡು ಓಡು ಓಡು.
ಹ್ಞೂ ಸರಿ ಕಣ್ ಜಯಮ್ಮಕ್ಕ, 5 ಕ್ವಿಂಟಲ್ ಇದಾವಂತ ಮನೆ ತಕ ತಕ ಬಂದು ಇಸ್ಕ. ಸರಿ ಏನ, ನಾನು ಉಂಡ್ತೀನಿ ಬೇಗ, ಟೈಮ್ ಆಯ್ತು ನಂಗೆ. ನೀನು ಒಳಗೆ ಹೋಗು, ಆಮ್ಯಾಗ ಅನುಮಾನ ಪಡ್ತಾರ ನಿನ್ನ ಮನೆಯವ್ರು, ಸರಿ ಇಲ್ಲ, ಹೋಗು ಹೋಗು.
<laughs> ಈ ಜಯಮ್ಮ ಹೇಳ್ದಂಗ ಮಾಡ್ತಾಳ, ಮಾಡಿ ತೋರಿಸ್ತಾಳ. ನಾನು ಯಾವುದೇ ಕಾರಣಕ್ಕೂ ತಗ್ಲಕ್ಕಳಕಿಲ್ಲ. ನನ್ಗೆ ಹೆಂಗ ಹೊಟ್ಟೆ ಉರಿಸ್ತಾಳ ಈ ಮನೆಯಾಗ, ಅವಳಿಗೈತಿ. ಇವಾಗಿರೋದು ಅವಳ ಗಂಡ ಕಳ್ಸಿರೋನ್ ಬರ್ತಾರ, ಆಮ್ಯಾಗ ಮಾರಿ ಹಬ್ಬ.
ಅಕ್ಕ, ಅಕ್ಕ, ಒಳಗಿದ್ದೀರಾ?
ಯಾರೇ ನೀನು ಮಂದಿ ಮನೆ ಹತ್ರಕ್ಕ ಆಟೋ ತೀಟೋ ತಂದಂಗೆ ಬತ್ತಿ? ಹಾಂ, ಎದಕ್ಕೆ ಬಂದಿದಿ, ಎದಕ್ಕೆ ಬಂದಿದಿ ಹೇಳ. ಹಾಂ, ಈಗ ತಾನೇ ನಮ್ಮ ಕಡಲೆಕಾಯಿ ಮೂಟೆ ತಕೊಂಡ್ ಹೋದ್ರು, ಅದನ್ನ ನೋಡಿ ನೀನು ಕದಿಯಕ್ಕೆ ಬಂದಿ ಏನ? ಹಾಂ, ನೀನು ಕದಿಯಕ್ಕ ಬಂದಿ ಅಂತ ಗೊತ್ತೈತಿ ನಮ್ಗೆ. ಎದಕ್ಕೆ ಬರಕ್ ಹೋಗಿದ್ದಿ ನಮ್ಮ ಮಟ್ಟಿ ತಕ ನೀನು? ಈ ಆಟೋ ತೀಟೋತು ಅಂತ ಬರ್ತೀಯೇನ?
ಯಾಕೋ, ಏನು ಮಾತಾಡ್ತೀನಿ? ನೆಟ್ವಂಗ್ ಮಾತಾಡ. ಓ, ದೊಡ್ಡಕ್ಕಿ ಆಗಿತ್ಕೊಂಡಿದ್ದಿ, ಏನ ಮಾತಾಡೋದು ನೀನು? ನಾನು ಯಾಕ ಮಂದಿ ಮನೇಲಿ ಕದು ಅಂತ ನನಗೇನಾಗೈತಿ? ನಾನು ರವಿ. ಹಾಂ, ನಾನು ರವಿ ಕನಕ. ಇವನು ಹೇಳಿದ್ದಿಲ್ಲ ಏನ ರೆಡ್ಡಿ, ಕಡಲೆಕಾಯಿ ಎತ್ಕೊಂಡು ಹೋಗಿ ಬರ್ತಾನ ರವಿ ಅಂತೇಳಿ. ನಾನೇ ಎದಕ್ಕೆ ಹಿಂಗೆ ಆಡ್ತಿದ್ದಿ? ತಗೊಂಡೋಗ ಬರ್ಬಾರ್ದು ಏನ ಮಡಿ ತಕ?
ಏ ಏ, ಏನು ಹೇಳ್ತಿದ್ದೆ ನೀನು? ರವಿಯ? ನೀನು ರವಿ ಅಂತ ನಂಗೇನು ಗೊತ್ತಾಗುತ್ತಾ? ಏ, ನೀನು ಬೇರೆಯವನು, ನಮ್ಮ ಮಟ್ಟಿ ತಕ ಬಂದ್ಬಿಟ್ಟು ರವಿ ಅಂತೀಯ? ಇರೋ, ನಮ್ಮ ಅತ್ತೆನ ಕೂಗ್ತೀನಿ. ಅತ್ತೆ, ಅತ್ತೆ, ಹೊರಗೆ ಬರ್ರಿ ಒಂಚೂರು. ಯಾಕವ ಬೆಂಕಿಲತ್ತ ಮಕ್ಕಂಡಿರೋಳ್ ಕೂಗ್ತಿ? 10 ಗಂಟೆ ಇವಾಗ ಆಗೈತಿ, ಈಗ ತಾನ ಮಕ್ಕಂಡು ಅರ್ಧ ತಾಸು ಆಗೈತಿ, ಆಗ್ಲ ಕರಿತಿದ್ಯಲ್ಲ ಯಾಕವ? ಅಯ್ಯೋ ಅತ್ತಿಯವರ ಮಲ್ಲಿಕಳವ್ರಂತ ಆಮ್ಯಾಗ ಕಂಡ್ಬಿಟ್ಟು ನೋಡ್ರಿ, ಅಲ್ಲಿ ಯಾರೋ ಒಬ್ಬ ರವಿ ಏನೋ ಬಂದ ನನ್ನ ಮಟ್ಟಿ ತಕ, ಕಡಲೆಕಾಯಿ ಕೊಡು ಅಂದ್ಬಿಟ್ಟು, ಆ ಕಡಲೆಕಾಯಿ ಮೂಟೆ ಎತ್ಕೊಂಡು ಹೋಯ್ತೀನಿ ಅಂದ್ಬಿಟ್ಟು ಆಗ್ಲೇ ಎತ್ಕೊಂಡು ಹೋದ್ರು ಕಣತ್ತೆ. ನಾನು ರೆಡ್ಡಿ ಹೇಳೋರು ಅಂದ್ಬಿಟ್ಟು ಬಂದು ಎತ್ಕೊಂಡು ಹೋದ್ರು. ಅಯ್ಯೋ ಅಯ್ಯೋ, ಯಾರೋ ಬಂದು ನಾನು ರವಿ ಅಂತ ಅವನು, ಯಾರು ಇವನು ಕೇಳು. ಇದೇಕಪ್ಪ ರವಿ, ಇಷ್ಟೊತ್ತ ಗಟ್ಟಿ ತಕ್ಕ ಬಂದಿದಿ? ಏನಾಯ್ತು? ನೀನೇ ಗಟ್ಟಿ ತಕ್ಕ ಬಂದಿದಿ? ರೆಡ್ಡಿ ಬಂದಿದ್ನಲ್ಲ.
ಅಲ್ಲ ಕಣತ್ತೆ, ನಾನು ರವಿ ಅಂತ ಹೇಳಕತ್ತಾನೆ ಅಷ್ಟೊತ್ತಿಂದಲವೇನ ಇವರು ಇವಾಗ ಬೆಂಕಿಲ ತಕೊಂಗ. ನನ್ನ ಮಾತ ಕೇಳ್ತಿಲ್ಲ. ನಂಗೆ ರೆಡ್ಡಿ ಅಣ್ಣ ಫೋಟೋ ತರ್ಸಾನ, ಈಗಿನ ನನ್ನ ನೆಂಟ್ರು ಈಗ ಮದುವೆ ಆಗಿರೋದು ಅಂತೇಳಿ. ನಾನು ಬಂದು ಎಲ್ಲಕ್ಕ ಇದು ಕಡಲೆಕಾಯಿ ಮೂಟೆ ಅಂತಂದ್ರ ನಂಗೆ ಗೊತ್ತಿಲ್ಲ ಬುಟ್ಟಿಲ್ಲ, ಆಗ್ಲೇ ತಗೊಂಡು ಹೋದ್ರಲ್ಲ ಅವರು ಅಂತವ್ರು. ಯಾರು ಕೊಟ್ಟು ಕಳಿಸ್ತು ಕೇಳ ಅತ್ಯೋ.
ಅಲ್ಲ, ನನ್ನ ಗಂಡ ಕಡ್ಲೆಕಾಯಿ ತಕೊಂಡ್ ಹೋಗು ಅಂತ ಹೇಳಿರೋದು ಇವ್ರ್ಗ. ಹಂಗಾರೆ ಮೊದ್ಲು ಬಂದು ಕಡ್ಲೆಕಾಯಿ ಎತ್ಕೊಂಡ್ ಹೋದವ್ರು ಯಾರು? ಅಷ್ಟು ಮೂಟೆ ಕಡ್ಲೆಕಾಯಿ ಎಲ್ಲ ಹೋಗಕ್ಕೆ ಒಳಕ್ ಅಂದ್ಬಿಟ್ಟು ಎತ್ಕೊಂಡ್ ಹೋದ್ರು ಕಣತ್ತೆ. ನಾನು ಕೊಟ್ಟು ಕಳ್ಸೀನಿ, ಯಾರು ಎತ್ಕೊಂಡ್ ಹೋದ್ರು ಅಂತ ಗೊತ್ತಿಲ್ಲ. ಅಯ್ಯೋ, ಏನು ಹೇಳ್ತಿದ್ದೆ ಬೆಂಕಿಲತಾ? ಒಂದು ಮೂಟೆ ಅಲ್ಲ, ಎರಡು ಮೂಟೆ ಅಲ್ಲ, ಅಷ್ಟಷ್ಟು ಮೂಟೆ 5 ಕ್ವಿಂಟಲ್ ಇದಿತ್ತು. ನಿಜವಾಗ್ಲೂ 5-6 ಕ್ವಿಂಟಲ್ ಇದ್ದು ಕಣೆ ಅವು ಶೇಂಗಾಕಾಯಿ. ನೀನು ತಗೊಂಡೋಗಿ ಮಂದಿಗೆ ಅದು ಹೆಂಗ ತಾನೇ ಮಾಡ್ದಿ? ನನ್ನ ಮಗು ನನ್ನ ಮಾತು ಕರಿಬೇಕು ತಾನೇ? ಇಲ್ಲ ನನ್ನಾರು ಹೊರಕ್ಕೆ ಹೋಗಕ್ಕಿಲ್ಲೇನ? ಅತ್ತೆ ಬರ್ರಿ ಕಾರ ತಗೊಂಡೋಗಕ್ಕೆ ಬಂದವ್ರೆ ಅಂತೇಳಿ ನಾನು ಮಕ್ಕಂಬಿಟ್ಟಿನಿ ಅಂತ ಕೊಟ್ಟು ಕಳ್ಸ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟವ್ರು ಅವ್ರು. ಅಯ್ಯೋ, ನಿನ್ನ ಮನ್ಕಾಯೋಗ ನಿನಗೆ ಬರಬಾರ್ದು ಬರ. ಹೆಂಗೆ ಎತ್ಕೊಂಡು ಹೋಗೋರೆ ನೋಡೇ.
ಉಗಿರಿ ಅತ್ತೆ ಉಗಿರಿ, ಮಂದಿನ ಅಂದಂಗಲ್ಲ ನನ್ನನ್ನು ಕಳ್ಳ ಅಂತಾಳ ನಿನ್ ಸೊಸೆ. ನಾನು ಇರು ಕಡಲೆಕಾಯಿ ತಗೊಂಡು ಅವ ಒಂದು 15 ಮೂಟೆ ಇದು ಬಂತ, ಇರು ಒಂದು 5 ಕ್ವಿಂಟಲ್ ಅಷ್ಟು ಐತಿ ತಗೊಂಡು ಹೋಗುವಂದೈತಿ, ತಗೊಂಡು ಹೋಮ ಅಂದ್ಬಿಟ್ಟು ನಾನು ಬಂದಿದ್ರ ನೀನು ಕಳ್ಳಿದ್ದಂಗ ಪಳ್ಳಿದ್ದಂಗ ಅನ್ಕೊಂಡು ನನ್ಗಾರ ಹೇಳ್ತಿತ್ತು. ಇವಾಗ ಮಂದಿ ಕೊಟ್ಟು ಕುಂತೈತಿ ಅಂತಿದ್ರಲ್ಲ, ಇಲ್ಲ ಇವರೇ ಕೊಟ್ಟು ಮಾರ್ಗಿರ್ಬಿಟ್ಟವ್ರ ನೋಡ್ರಿ.
ಲೋ, ನೀನೆಲ್ಲ ಹುಡುಗ ಈ ಥರ ಹೇಳ್ಕೊಡ್ತೀಯಾ? ನಾನು ರಾತ್ರಿ ಎಲ್ಲ ಯಾರೋ ಬಂದವ್ರು ಅಟ್ಟಿ ತಕ ಅಂತೇಳಿ ನಾನು ಜಗಳ ಮಾಡಿದ್ದೆ, ಮಾತಾಡಿದ್ದೆ ಹೊರ್ತು ನಿನ್ನ ಮುಖ ನೋಡಿ ಬೈದಿಲ್ಲ ಕನ್ಪುಡ್ಲ ಮಗ. ನೀನು ನನ್ನ ತಮ್ಮಿದ್ದಂಗ ನಾನು ಯಾಕೆ ಗೊತ್ತಿರೋರ್ಗ ಯಾಕೆ ಬೈಯೋಕೆ ಕೊಯ್ಲಿ ಹೇಳು? ನಂಗೆ ನಮ್ಮ ಅಯ್ಯಪ್ಪ ಯಾವತ್ತೂ ನೀನು ಕರ್ಕೊಂಬಂದಿದ್ದಿಲ್ಲ ಅಟ್ಟಿ ತಕ, ನಾನು ನೋಡಿದ್ದಿಲ್ಲ ಹೊಲ್ದಾಗ ಪಲ್ದಾಗೆಲ್ಲ. ಅದಕ್ಕೆ ಒಂದು ಮಾತಂದಿನಿ, ಅದಕ್ಕೆ ಹಿಂಗೆ ಹೇಳ್ತೀಯಲ್ಲ. ದೀಟಾಲು ಕಣ್ಣಪ್ಪ, ನಂಗೆ ಗೊತ್ತಿಲ್ಲ ಯಾರು ಎತ್ಕೊಂಡ್ರೆ ನಂಗೆ ಕಡಲೆಕಾಯಿ ಮೂಟೆಗಳು. ಅಯ್ಯೋ, ಕೂಲಿಯವ್ರಿಗೂ ರೊಕ್ಕ ಕೊಟ್ಟಿಲ್ಲ ನಾನು. ನಾನು ಏನು ಕೊಡಲಿ, ನಾನು ಏನು ಕೊಡಲಿ? ಮೂರು ಆಳು ಬಂದಿದ್ರು, ಮೂರು ಆಳ್ಗ ಹೊಸಿ ರೊಕ್ಕ ಕೊಡ್ಬೇಕಾ? 200-200 ರೂಪಾಯಿ ಹಂಗೆ 3 ದಿನ ಬಂದು ಕೆಲಸ ಮಾಡೋರು ನಮ್ಮ ಕೂಲಿಯಾಗ. ಯಾರು ಎತ್ಕೊಂಡೋದ್ರೆ ಯಾರು ಬಿಟ್ರು? ಅಯ್ಯೋ, ನಾನು ಈ ಥರ ಕಗ್ಗದಾಗ್ತೀನಿ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಅಲ್ಲ ಕಣೆ, ನನ್ನ ಮಗ ನಿನ್ಗೆ ಹೇಳಿದ್ನಲ್ಲ, ನನ್ನ ಮೇಟ್ ತಗೊಂಡು ಅವ್ನ ಮೇಟ್ ತಗೊಂಡು ಅವನ ಹೊಡ್ಕೊಬೇಕು. ಅವ್ನಿಗೀಗ ಎಷ್ಟು 1 ಕ್ವಿಂಟಾಲು 50 ರೂಪಾಯಿ ಹಂಗೆ 60 ರೂಪಾಯಿ ಹಂಗೆ ಹೋಗೋದು 1 ಕೆಜಿ. ಒಂದು 5-5 ಸಾವಿರದಂಗೆ 10, 15, 20, 25 ಸಾವಿರ ರೂಪಾಯಿ ಲಾಸ್ ಮಾಡಿ ಕುಂತಿಯಲ್ಲ ನನ್ನ ಮಗಂಗ. ಹೆಂಗ ನೀನು ಮನ್ಯಾಗ ರೊಕ್ಕಿದಿರ ಏನಾರು ಸಾಮಾನು ಮಾಡಿಸ್ಕೊ ಮಡಿಕೊಂಬೋದಿತ್ತು. ನಿನ್ನ ಮನ್ ಕಾಯೋಗ ಎಲ್ಲನೂ ಒಂದಿಗೆ ತಗೊಂಡೋಗಿ ಕೊಟ್ಟಿಗೆಯಲ್ಲ, ನಿನ್ಗೆ ಏಟೈತಿ ನೋಡ.
ಹೋಯ್ತೀನಿ ಹೋಗಿ ರೆಡ್ಡಿ ಅಣ್ಣಂಗೆ ಹೇಳ್ತೀನಿ. ಕಡಲೆಕಾಯಿ ಕೊಟ್ಟಿಲ್ಲ ಕಣ ನಿನ್ನ ನೆಂಟ್ರು, ಅದೆಲ್ಲಿ ಮಾಡ್ಕೊಂಡ್ರೆ ಬಿಟ್ಕೊಂಡ್ರು ನಂಗೆ ಕಾಣಿ. ನನ್ನನ್ನು ಕಳ್ಳ ಅಂದಿಲ್ಲಕ್ಕ ನೀನು. ಹೋಗಿ ಅದನ್ನ ಕೂಟ ಹೇಳ್ತೀನಿ ರೆಡ್ಡಿ ಜೊತೆಗೆ. ನಾನು ಮಾತ್ರ ಮಾತ್ರ ಹಂಗಿಂದಂಗೆ ಇರಕ್ಕಿಲ್ಲ. ಅಲ್ಲ ಕನಕ ಏಟ್ ಒಳ್ಳೆಯವರು ಅಂದ್ಬಿಟ್ಟು ಮಾತಾಡ್ಸ್ಕೊಂಡು ನಾನು ಶೇಂಗಾ ಈಸ್ಕೊಂಡು ಹೋಗ ಶೇಂಗಾ ಕೈಗಳನ್ನ ಅಂದ್ಬಿಟ್ಟು ಬಂದ್ರ ನೀನು. ನನ್ನ ಕಳ್ಳ ಅನ್ನೋದು ಅಲ್ದಂಗ. ನಾನು ಕೊಡ್ಬೇಕಾಗಿರೋ ಶೇಂಗಾ ಎಲ್ಲ ಮಂದಿ ಕೊಟ್ಟು ಕಳ್ಸಿ, ಏನ ಮಂದಿ ಕೊಡ್ತಾರೆ ಹೋಗು ಈಗ.
ಇವಳ್ಗ ಎಲೆ ಹಿಡ್ಕೊಂಡು ಹಾಕೊಂಡು ಉಗಿಯಪ್ಪ, ಉಗಿ, ಬುದ್ಧಿ ಬರುತ್ತಾ? ಶೇಂಗಾದ ಬಾರದು ಅಂದ್ರೆ ಏನು ತಿಳ್ಕೊಂಬಿಟ್ಟವಳ? ಅಯ್ಯೋ, ನಿನ್ನ ಮನ್ ಕಾಯೋಗ ನನ್ನಾರು ಹೋಗಿಲ್ಲೇನ ಹೊರಕ? ಯಾವನೋ ಬಂದಿದ್ನೋ, ಏನು ಬಂದಿದ್ನೋ, ಹೆಂಗ್ ಬಂದಿದ್ನೋ, ಯಾವ ಥರ ಬಟ್ಟೆ ಹಾಕೊಂಡ್ ಬಂದಿದ್ನೋ ಒಂದು ಅರ್ಥ ಆಗ್ತಿಲ್ವಲ್ಲೇ ಮನೆ ಹಾಳಿ. ಅಕೋ ಆತೆ ಆತೆ, ದಿಟಾಲು ದಿಟಾಲು ಬಣ್ಣ ಅವನಲ್ಲ ಈ ಹುಡುಗ, ಈ ಹುಡುಗ ಅವನಂಗ ಬಟ್ಟೆ ಹಾಕಿದ್ದು, ಅವ್ರಂಗ ಬಟ್ಟೆ ಹಾಕಿದ್ದು ನಾನು ನೋಡೀನಿ. ಇದೇ ಥರದ ಬಟ್ಟೆ ಹಾಕೊಂಬಂದಿದ್ದು. ಮ್ಯಾಕದ ಯಾವುದೋ ಕ್ರಿಸ್ಮಸ್ ಇದು ಬರ್ತಲ್ಲ ಟೋಪಿ, ಅದನ್ನ ಹಾಕೊಂಬಂದಿದ್ದ. ನಾನು ಎಲ್ಲೋ ಚಳಿಯಲ್ಲ ಅದಕ್ಕೆ ಹಾಕೊಂಬಂದಿನಿ ಕನಕ, ಹೋಗಕ ನಿಮ್ಮ ಅಕ್ಕ ಹೋಗು ಅಂತ ಅಂದ್ಬಿಟ್ಟು ಎಲ್ಲ ಮೂಟೆಗಳು ಎತ್ಕೊಂಡು ಓಡೋಗ್ಬಿಟ್ಟವನು. ನನಗಂತೂ ಮಾತ ಬರ್ದಂಗೆ ಆಗ್ಬಿಟ್ಟೈತಿ ಕಣತ್ತೆ, ಮಾತ ಬರ್ದಂಗೆ ಆಗ್ಬಿಟ್ಟೈತಿ.
ಹಂಗಾರೆ ಇವಾಗ ನಾನೇ ಕಳ್ತನ ಮಾಡ್ಕೊಂಡು ಹೋಗಿನೇನ? ನಾನು ಕಳ್ತನ ಮಾಡ್ತೀನಿ ಅಂತ ಹೇಳ್ತೀಯ? ನಿಮ್ಮ ಗಂಡಂಗೆ ಹೋಗಿ ಹೇಳ್ತೀನಿ, ನಾನು ಅವನು ನೋಡೋಕೆ ಒಂದೇ ಥರ ಕಾಣ್ತೀವಿ ಅಂದ್ಬಿಟ್ಟು ಊರಾಗೆಲ್ಲ ಅಣ್ಣ ತಮ್ಮ ಅಂತ ಕರೀತಾರ. ಅದಕ್ಕೆ ಅವನು ನೀನು ಶರ್ಟು ಪ್ಯಾಂಟ್ ಹಾಕಲ್ಲ, ನಾನು ನಂಗೆ ಬಟ್ಟೆ ಹಾಕೊಂಬೇಡ ಅಂತ ನಾನು ಇಂಥ ಬಟ್ಟೆಗಳು ಹಾಕಂತೀನಿ. ಹಾಂ, ನೀನು ನೋಡಿದೆ ಹೆಂಗೆ ಮಾತಾಡ್ತೀನಿ, ನನಗೆ ಏಟು ದೂರಾಂಕರದಲ್ಲಿ ಹೇಳ್ತೀನಿ ನೀನು, ಏಟ್ ಸೋಕೈತಿ ಯಾಕ ನಿನ್ಗೆ? ಅದೇನೋ ಅಂತಾರಲ್ಲ, ಕುಬೇರ ಇದು ಕತೆನ ತಗೊಂಡೋಗಿ ಸಿಂಹಾಸನದ ಮೇಲೆ ಕೂರಿಸ್ಬಾರ್ದಂತ, ಕಾಲೆತ್ತು ಒದ್ದೆ ಒದೆಯುತ್ತಂತ, ಹಂಗೈತೆ ನೋಡೋ ನಿನ್ ಕತೆ.
ಏ ಹುಡ್ಗ, ನಾನೇನು ನೀನು ನಾ ಕಳ್ತನ ಮಾಡಿದ್ದಿ ಅಂತ ಬಿಟ್ಟಿದ್ದಿ ಅಂತ ಹೇಳ್ತಿಲ್ಲ ಕಣ. ಯಾರು ಕಳ್ತನ ಮಾಡೋರು ಯಾರು ಬಿಟ್ಟವ್ರು ನಂಗಂತೂ ಅಂತೂ ಅರ್ಥ ಆಗಕ್ಕಿಲ್ಲ. ನಿಂತರನ ಪಟ್ಟ ಹಾಕಿದ ಆದ್ರೆ ಪಂಚ ಹಾಕೊಂಡಿದ್ದ ಯಾವನೋ ಗೊತ್ತಿಲ್ಲ, ಮಕನು ಸರಿಯಾಗಿ ತೋರಿಸ್ಲಿಲ್ಲ ಅವನು. ಹೆಣ ಹೋಗೋನು ಯಾವನ್ ಎತ್ಕೊಂಡನೋ ಏನೋ. ಅಯ್ಯೋ, ಕೀಳಕ್ಕೆ ಎಷ್ಟು ಕಷ್ಟಪಟ್ಟು ಕಿತ್ತೀವಿ ಗೊತ್ತೇನ? ಆ ಕೂಲಿ ಆಳ್ಗೊಳಗ 400 ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು ಬೆಳಗ್ಗೆ ಸಂಜೆವರೆಗೂ ಕೆಲಸ ಮಾಡ್ತೀವಿ ಅವ್ರ ಕೈಯಾಗ. ನಾಲ್ಕು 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 ಮೂರು 12, 1200 ರೂಪಾಯಿ ಹಂಗ ಮೂರು ಜನಕ್ಕೂ ಕೊಡಬೇಕು. 3600 ರೂಪಾಯಿ ರೊಕ್ಕ ಕೊಡ್ಬೇಕೀಗ. ಆ ಈ ಜಯಮ್ಮಂಗೂ ಕೊಡಬೇಕು. ಅಯ್ಯೋ, ಎಲ್ಲ ರೊಕ್ಕನೂ ಹೆಂಗಪ್ಪ ಕಟ್ಟೋದು ಅನ್ನಂಗೆ ಆಗ್ತೈತಿ.
ಅಲ್ಲ ಕಣೆಗೆ, ಇಷ್ಟು ತಿಳುವಳಿಕೆ ಇರೋಳು, ಆ ಹಿರಿತನ ಯಾಕೆ ಆಗಿರೋಳು, ನಿಮ್ಮ ಅತ್ತೆನ ಕರೆದು ಕೊಡ್ಬೇಕಿತ್ತು. ನಿನ್ನೇನು ಒತ್ಕೊಂಡು ಹೋಗ್ಬಿಡ್ತಿದ್ರೇನ ಯಾರಾದ್ರು? ನಂಗೂ ಆ ಶೇಂಗಾ ಬೆಳಿ ಇದು ಶೇಂಗಾ ಇದು ಮಾಡ್ಬೇಕಿತ್ತು. ಏನಪ್ಪ, ಬರ್ಫಿನ ಶೇಂಗಾ ಬರ್ಫಿ ಮಾಡಿ ಎಲ್ಲರಿಗೂ ಹಂಚ್ಬೇಕು. ಹಬ್ಬ ದಿನ ಬಂದಾಗ, ಈಗ ಸಂಕ್ರಾಂತಿ ಹಬ್ಬ ಅಲ್ಲ, ಇದು ಮಾಡಿದಾಗ ಏನಪ್ಪ ದನ ಕಿಚ ಹೊತ್ನಾಗ ಮಾಡೋ ಹೊತ್ನಾಗ ಎಲ್ಲದಕ್ಕೂ ಬೇಕೈತೆ ಅಂದ್ಬಿಟ್ಟು ಇವರು ಶೇಂಗಾ ಬೇಕು ಕಲ ಅಂತ ರೆಡಿ ಅಂದಕ್ಕ ತಗೊಂಡೋಗಲ್ಲ ಮಚ್ಚಿ ನಿನ್ಗಿತ್ಲಿ ಹೆಚ್ಚು ಅಂದ್ಬಿಟ್ಟು ನನಗೆ ಅಣ್ಣ ಆಗ್ಬೇಕು, ನನಗೆ ವರ್ಷಾಗ ಇದು ಮಾವಾಗಬೇಕು. ಆದ್ರೆ ನಾನು ಬಿಡು ಅಂದ್ಬಿಟ್ಟು ಅಣ್ಣ ಅಣ್ಣ ಅಂತ ಕರ್ಕೊಂಡು ನನಗಿಂತ ಒಂದು 10 ವರ್ಷ ದೊಡ್ಡ ಅಂತ ಅಂದ್ಬಿಟ್ಟು ನಾನು ಅಷ್ಟು ಮರ್ಯಾದೆ ಕೊಡ್ತೀನಿ. ಅವನಾದ್ರೂ ಅಷ್ಟೇ, ಏ ನೀನು ನನ್ನ ತಮ್ಮಿದ್ದಂಗೆ ಕಲ ಅಂದ್ಬಿಟ್ಟು ಬೇಸ್ ಮಾತಾಡ್ಕೊಂಡು ಏ ಶೇಂಗಾ ತಗೊಂಡೋಲ್ಲ, ಬರ್ಫಿ ಮಾಡುವಂತ ಹಂಗ ಹಿಂಗ 60 ರೂಪಾಯಿ ಹಂಗ ಕೊಡುವ ಅಂದ್ಬಿಟ್ಟು 60 ರೂಪಾಯಿ ಮಾತಾಡ್ಕೊಂಡು ಈಸ್ಕೊಂಡು ಮಾಡ್ಕಂದ್ರ ನೀನು ಎಲ್ಲ ಮಾಡ್ಕೊಂಡು ಕೂತಿಯಲ್ಲ ಹೆಂಗಕ್ಕ?
ಅಣೋ ಅಣೋ, ಇನ್ನೊಂದು ತೀಟ ಮಾರ್ಕಂದಿಲ್ಲ ಕಾರಣ ಏನಾಯ್ತು ಏನು ಬಿಡ್ತು ಅಂತ ಒಂದು ಅರ್ಥ ಆಯ್ತಿಲ್ಲ ನನ್ಗ. ಭಯ ಆಯ್ತಂಗೆ ಐತೈತಿ, ಯಾರು ಮಾಡೋರು ಯಾರು ಬಿಟ್ಟವ್ರ ಅಂತೇಳಿ. ಅಣ್ಣ, ಇನ್ನೊಂದು ವಾರ ಟೈಮ್ ಕೊಡೋಣ, ಅಷ್ಟೊಳಗೆ ನಾನು ಕೊಡ್ತೀನಿ. ನನ್ನ ಸಂಕ್ರಾಂತಿ ತಾನೇ ಮಾಡೋದು, ಅಷ್ಟೊಳಗೆ ನಾನು ಕುಯ್ದು ಕೊಡ್ತೀನಿ. ಆ ಶೇಂಗಾನೆಲ್ಲನೂ ಕಿತ್ತು ಒಂದಷ್ಟು ಕೊಡ್ತೀನಿ ಕಣ. ಇನ್ನೊಂದ್ಕಿತ ಇಂಥ ಕೆಲಸ ಮಾಡಕ್ಕಿಲ್ಲ ಕಣ ನಿಂದ ಅಮ್ಮಯ್ಯ ಅಂತೀನಿ. ಬೇಸ್ ನೋಡ ಕೊಡ್ತೀನಿ, ನೀವು ಒಪ್ಕಣ ಒಪ್ಕಣ.
ಯಮ್ಮ, ಇವಾಗ ಮಾಡಿ ಮಡಿಕೊಂಬೇಕು ಬೇಸು ಎಲ್ಲನೂ ಬುಡ್ಸಿ ಪಡ್ಸಿ ಒಣಗಿಸಿ ಮಡಿಕಂದ್ರ ಹಳೆ ಶೇಂಗಾನೇ ಚೆನ್ನಾಗಿ ಬರೋದು. ಹೊಸ ಶೇಂಗಾ ಅಲ್ಲ, ಅದನ್ನ ಬೇಸು ಒಣಗಿಸಿದ್ರ ಒಂದು ತಿಂಗಳು ಗಂಟ ಬೇಸು ಬಿಸ್ಲಾಗ ಬೇಸ ಆಯ್ತವ, ಅವಾಗ ಶೇಂಗಾ ಬರ್ಫಿ ಮಾಡೋದು. ಇನ್ನೊಂದು ತಿಂಗಳೈತಿ. ಆಟ್ರೊಳಗೆ ನಾನು ಒಣಗಿಸಿ ತಿರ್ಗಾ ಎಲ್ಲ ಬುಡ್ಸಿಸಿ ನೀನು ಶೇಂಗಾ ಕೊಟ್ಬಿಡ್ತೀಯವ, ಅದನ್ನ ಸಿಪ್ಪೆ ತಗ್ಸಿ ಕಾಳು ಅಂತಕ ಸಿಪ್ಪೆ ಅಂತಕ ಮಾಡಕ್ಕೆ ಏಟ್ ಕಟ್ಟೆ ಐತಿ ಗೊತ್ತೇನಾ? ಓ ನೀನೇನೋ ಅಂದ್ಬಿಡ್ತೀನಿ ಒಂದು ವಾರದಾಗ ಕೊಟ್ಬಿಡ್ತೀನಿ ಅಂತೇಳಿ. ನಾನು ಇರು ಒಂದೂವರೆ ತಿಂಗಳು ಐತಿ, 2 ತಿಂಗಳ ಹತ್ತತ್ರ ಐತಿ ಸಂಕ್ರಾಂತಿ ಹಬ್ಬ, ಅಷ್ಟೊಳಗೆ ಬುಡ್ಸಿಸ್ಕಮ್ಮ. ಒಂದೂವರೆ ತಿಂಗಳು ಐತಿ ಅಂತ ಜನವರಿ 15ಕ್ಕೆ ಯಾವಾಗಲೂ ಬರೋದು. ಒಂದೂವರೆ ತಿಂಗಳಿಗೆ ಮಾಡ್ಕೊಂಬ ಬಿಟ್ಕಮ್ಮ ಅನ್ಕಂದ್ರೆ ನೀನಿಂತ ಕೆಲಸ ಮಾಡ್ಕೊಂಸಿಯಲ್ಲ ನನ್ಗೆ ಇವತ್ತು ಏಟ್ ಐತಿ ನೋಡ ನಿಂಗ.
ಅತಿಯವ್ರ ಅತಿಯವ್ರ, ನನ್ನ ತೀಟ ಹೇಳಕ್ ಕಟ್ಟಾನಿ ಕಣತ್ತಿಯವ್ರ. ಇದ್ರಾಗ ನಂದು ಯಾವ ಪಾತ್ರನೂ ಇಲ್ಲ. ಏನಾಯ್ತು ಏನು ಬಿಡ್ತು ಶೇಂಗಾ ಅಂತ ನಂಗೆ ಒಂದು ಗೊತ್ತಾಗ್ತಿಲ್ಲ. ಹಾಂ, ಕಡಲೆಕಾಯಿ ಆಟ ಮುಟ್ಟನು ಯಾರು ಎತ್ಕೊಂಡೋದ್ರು? ಅಯ್ಯೋ, ಅಯ್ಯೋ ಬಂದಾಗ್ಲಿ ತಲೆಗೆ ಹಂಗೆ ಹಾಕದಿದ್ದಾಗಲೇ ನಾನೇ ನೋಡ್ಬೇಕಿತ್ತು. ಅಯ್ಯೋ, ನಾನಿಂತ ಕಗ್ದುಲ್ಲು ಅಂತ ನನಗೆ ಗೊತ್ತಿದ್ದಿಲ್ಲ. ಅಲ್ಲ, ಈಡ್ ದಿನ ಜಯಮ್ಮ ವಯಸ್ಕಂತಿದ್ಲು, ಜಯಮ್ಮ ಎಲ್ಲ ರೊಕ್ಕನೂ ಯಾವ ಗಂಡನ ಕೈಯಾಗ ಕೊಡ್ತಿದ್ಲು. ಹಾಂ, ನೀನು ಬಂದಿಯಲ್ಲ ಅಂದ್ಬಿಟ್ಟು ನನ್ನ ಮಗ ನಿನ್ಗೆ ಕೊಟ್ಟದ್ದ ಕೊಟ್ಟದ್ದು. ಆ ನೀಂದ ಎಟ್ಟೈತಿ ನೋಡ.
ಅಯ್ಯೋ ನಮ್ಮವ್ವ ತಾಯಿ, ಎಲ್ಲನೂ ನನ್ನ ಮಗನ ಗುಡ್ಸಿ ಗುಂಡಾಂತರ ಮಾಡ್ಬಿಡ್ತಿತ್ತಕ್ಕ. ಹಾಂ, ಹಿರಿಯಾಕಿ ಅವಳ ಮನೆಯಾಗ ಇರೋಳ್ನ ಕೂಗುಮ, ಹಾಂ ಕೊಟ್ಟಾಳ ಬಿಟ್ಟಾಳ ಅಂದ್ಬಿಟ್ಟು ಅದು ಇವಾಗ ಕೂಗ್ತಾಳ. ಹಾಂ, ಮೊದಲು ಮಕ್ಕಂಡಿದ್ರು ಕೂಗಿದ್ರೆ ನಾ ಬತ್ತಿದ್ದಿಲ್ಲೇನ? ಇವಾಗ ಮಕ್ಕಂಡ್ರವಳು ಕರೆದಾಗ ಬಂದೀನಿ, ಅವಾಗಿನ್ನ ಮಕ್ಕಂಡ ಇದ್ದಿಲ್ಲ. ಟಿವಿ ನೋಡ್ಕೊಂತ ಇನ್ನೊಂಚೂರು ಮಕ್ಕಂಬೇಕಿತ್ತು. ಆಟ್ರೊಳಗ ನೀನು ಕರೆದ್ಬಿಟ್ಟು ನೀನು ನಮ್ಮನ್ ಬಿಟ್ಟು ನೀನು ಒಬ್ಬಾಕಿನೇ ವ್ಯಾಪಾರ ಮಾಡ್ಕೊಂಡು ಮಾರು ಮಡ್ಗಿಯಲ್ಲ ನೀನು, ಎಲ್ಲ ಮಾರಿರಂಗಿದಿ ನೀನು. ನನ್ಗದ ಅನುಮಾನ ಐತಿ. ಅಯ್ಯೋ ಅತ್ತಿಯವರ ಅತ್ತಿಯವರ, ನಿಮ್ಮ ದಮ್ಮಯ್ಯ ಅಂತೀರಂತ ಮಾತು ಅನ್ಬೇಡಿ ಕನತ್ತಿಯರ. ನಾನು ಮಾರ್ಬಿಟ್ಟು ಯಾರು ಕೊಡ್ಬೇಕು ಹೇಳ್ರಿ? ನನಗೇನು ಅಪ್ಪ ಅವ್ವ ಇದಾರ, ಯಾರಿದ್ದರು? ಹಾಂ, ನಾನು ಸಾಕ್ತವ್ರಿ ಅವರು, ಬೋರಮ್ಮ ಬೋರಯ್ಯ ಅವರೇ ಇಟ್ಟಿಕ್ತಿದ್ರು. ಅವ್ರು ಬಿಟ್ರೆ ಇನ್ನು ಯಾರು ಇಟ್ಟಿಕ್ತಿದ್ದಿಲ್ಲ ನನಗೆ ಮಗಳು ಅಂತೇಳಿ ಅವರ ನೋಡ್ಕೊಳ್ಳೋರು. ಅದು ಬಿಟ್ರೆ ನಮ್ಗೆ ಯಾರು ಇಟ್ಟಿಕ್ಕಿಲ್ಲ. ನೀವೇ ಕೊಳ್ಳೆ ಹಿಂಗಂತೀರಿ ಅತ್ತಿಯವರ? ನಂಗೆ ರೆಡ್ಡಿಯವ್ರು ಬಂದ್ಮ್ಯಾಗ ಹುಡ್ಕಿಸ್ತೀನಿ, ಬಿಡೋಕಿಲ್ಲ ಮಾತ್ರ. ನೀನು ಮಾತ್ರ ಬುದ್ಧಿ ಕಲಿಯಕ್ಕಿಲ್ಲ ಕಮ್ಮಿ, ನೀನು ಮಾತ್ರ ಬುದ್ಧಿ ಕಲಿಯಕ್ಕಿಲ್ಲ. ಎಷ್ಟು ಕಲ್ತ್ ಕುಂತೀಯ ನೋಡ. ಜಯಮುನ್ ಅಂತೇಳಿ ಆಗಿದ್ರೆ ಬೇಸು ಒಳ್ಳೆ ಬುದ್ಧಿ ಕಲ್ತಿ ಮಾರೋಳು. ಹಾಂ, ಅಷ್ಟೋ ಇಷ್ಟೋ ಒಂದು 5,000 ಒಂದು 2,000 ಮಡಿಕಂದು ಬಟ್ಟೆಗೆ ಬರೀಗ ಅಂತೇಳಿ ಬೇಸ್ ಕೊಡೋಳು. ಆದ್ರೆ ನೀನು ನೋಡು, 25,000 ರೂಪಾಯಿ ಲಾಸ್ ಮಾಡಿ ಕುಂತೀಯಲ್ಲ ಹೆಂಗ ನೀನು? 5 ಕ್ವಿಂಟಾಲು 5,000 ಕೆಜಿ, 500 ಕೆಜಿ, ಹಾಂ 500 ಕೆಜಿ ಮೋಸ ಮಾಡ್ಬಿಟ್ಟಲ್ಲ ನೀನು ಮಂದಿಗೆ ಇದು ಮಾಡಿ ಹೆಂಗ ನೀನು? ಅಯ್ಯೋ ಇದೇನಪ್ಪ, ನಾನು ಇಂಥ ಶಾಣೆ ಆಗಿತ್ಕೊಂಡು ಈ ಥರ ಬುದ್ಧಿ ಕಲ್ತ್ಬಿಟ್ಟೆ ನಾನು ಇವತ್ತು. ಯಾರು ಕೊಟ್ಟನಪ್ಪ, ಯಾರು ಇಸ್ಕೊಂಡ್ರಪ್ಪ, ಬೇವರ್ಸಿ ನನ್ನ ಮಕ್ಳು ಯಾರಪ್ಪ? ಅಯ್ಯೋ ನನ್ಗೆ ಹೊಟ್ಟೆ ಉರಿತೈತಲ್ಲಪ್ಪ ಶೇಂಗಾ ಅಷ್ಟೊಂದು. ಹಾಂ, ಒಂದಿನಕ್ಕೆ 400 ರೂಪಾಯಿ ಕೂಲಿ ಹಂಗ 4 ದಿನ ಆಗಿತ್ತು, 3 ದಿನ ಆಗಿತ್ತು, ಲೆಕ್ಕನೂ ಇಟ್ಕೊಂಡಿಲ್ಲ ನಾನು. ಫಸ್ಟು ಕೀಳ್ಸಾಕುಮ ಅಂತೇಳಿ. ಅಯ್ಯೋ ಈಗೇನಪ್ಪ ಮಾಡೋದು, ಅವ್ರಿಗೆಲ್ಲ ರೊಕ್ಕ ಕೊಡ್ಬೇಕಲ್ಲ. ನೋಡಿದ್ರಲ್ಲ ವೀಕ್ಷಕರ, ನನ್ನ ಶೇಂಗಾನೆಲ್ಲ ಯಾವ ಲೌಡಿ ಮುಂಡೆ ತಗೊಂಡಂಗೆ ಮಾರ್ಕೊಂಡವಳ ಒಂದು ಗೊತ್ತಿಲ್ಲ. ಹಾಂ, ಅವಯ್ಯ ಯಾವನೋ ಯಾರು ಕರ್ಸಿದ್ನೋ ಯಾರು ಬಿಟ್ಟಿದ್ನೋ ಒಂದು ಗೊತ್ತಾಗತ್ತಿಲ್ಲ. ಜಯಮ್ಮ ಮಾಡೋಳ ಅನ್ನಕ ಜಯಮ್ಮ ಒಳಗ ಮಕ್ಕಂಡಾಳ, ಹೊರಕ್ಕೆ ಬಂದೇ ಇಲ್ಲ ಆಕೆ. ಬಾಗ್ಲು ಸೌಂಡ್ ಆಲಿಲ್ಲ, ಏನಿಲ್ಲ, ಒಳಗ ಮಕ್ಕಂಡಾಳ ಅವಳು. ಏನಾಯ್ತು ಏನು ಬಿಡ್ತೋ ಒಂದು ಅರ್ಥ ಆಯ್ತಿಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.